ಗಂಗಾವತಿ ತಾಲೂಕು ವಿದ್ಯಾನಗರದ ಶಾರದಾ ವಿದ್ಯಾಸಂಸ್ಥೆಯ ವೈಜೆಆರ್ ಪಿಯು ಕಾಲೇಜಿನ ವಿಜ್ಞಾನ ಮತ್ತು ವಾಣಿಜ್ಯ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಸಂಸ್ಥೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಸರ್ವ ಸದಸ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
సాయన్న పేరు తలవనోడు నేడు మేసిరే. కళాకారుల
కొట్టి
.
ಸಕ್ಸಸ್ ಆಗಲಿಕ್ಕೆ ಸಕ್ಸಸ್ಸಿನ ಮೊದಲನೇ ಮೆಟ್ಟಲು PUC. ಇವತ್ತು ಪ್ರೊಫೆಷನಲ್ ಕೋರ್ಸ್, ಇಂಜಿನಿಯರಿಂಗ್ ಇರ್ಬೋದು, ಡಾಕ್ಟರ್ ಇರ್ಬೋದು, AGBS ಇರ್ಬೋದು, ಯಾವುದೇ ಇರ್ಬೋದು, ಅದನ್ನ ಮುಟ್ಟಬೇಕಾದ್ರೆ ನೀವು PUCನಲ್ಲಿ ಒಳ್ಳೆ ಅಂಕಗಳನ್ನು ಪಡಿಬೇಕು. ಆಗ ಮಾತ್ರ ನೀವು ಮುಂದಿನ ನಿಮ್ಮ ಪ್ರೊಫೆಷನಲ್ ಕೋರ್ಸ್ಗೆ ಹೋಗಲಿಕ್ಕೆ ಅವಕಾಶ ಸಿಗ್ತದೆ. ಮಕ್ಕಳೇ, ಶ್ರದ್ಧೆಯಿಂದ ಕೇಳಿ. ಯಾಕಂದ್ರೆ PUCನಲ್ಲಿ ನಮ್ಮ ಡೈರೆಕ್ಟರ್ಸ್ ಆಗಲೇ ಹೇಳಿದರು, ಬಹಳಷ್ಟು ಕಷ್ಟಪಡಬೇಕು. ಯಾಕಂದ್ರೆ ಇವತ್ತು ಸಪೋಸ್ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಒಂದು ಪೊಲೀಸ್ ಇನ್ಸ್ಪೆಕ್ಟರ್ ಹುದ್ದೆ ಇರ್ತದೆ. ಅದಕ್ಕೆ ಸಾವಿರಾರು ಜನ, ಸಾವಿರಾರು ಜನ ಅದರಲ್ಲಿ ಭಾಗಿಯಾಗ್ತಾರೆ. ಆದರೆ ಒಂದು ರನ್ನಿಂಗ್ ರೇಸ್ ಇದ್ರೆ ಕೇವಲ 4 ಸೆಕೆಂಡ್ನಲ್ಲಿ ಡಿಸ್ಕ್ವಾಲಿಫೈ ಆಗ್ತಾರೆ. ಇವತ್ತು PUC ವಿದ್ಯಾರ್ಥಿಗಳ ಜೀವನ ಕೂಡ ಅದೇ ರೀತಿ ಇದೆ. ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾರೆ. ಆ ಲಕ್ಷಾಂತರ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಾಗ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಅಥವಾ ಮೆಡಿಕಲ್ ಕಾಲೇಜಿನಲ್ಲಿ ನಿಮಗೆ ಸೀಟ್ ಸಿಗಬೇಕಾದ್ರೆ ಕೇವಲ 10 ಮಾರ್ಕ್ಸ್ನಲ್ಲಿ ಲಕ್ಷಗಟ್ಟಲೆ ರ್ಯಾಂಕ್ ನಿಮಗೆ ಡೌನಿಗೆ ಬಂದುಬಿಡ್ತೀರಿ. ಸೊ ಪ್ರತಿಯೊಂದು ಸಬ್ಜೆಕ್ಟ್ನಲ್ಲಿ, ಪ್ರತಿಯೊಂದು ತಿಂಗಳ ಪ್ರತಿಯೊಂದು ಕ್ಲಾಸ್ನಲ್ಲಿ ಶ್ರದ್ಧೆಯಿಂದ ನೀವು ಓದಿದಾಗ ಮಾತ್ರ ನೀವು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ. ಅದನ್ನು ನಾವಿಲ್ಲಿ ಕಲ್ಪಿಸಿಕೊಡ್ತೀವಿ. ಒಂದು ಒಳ್ಳೆ ಫೌಂಡೇಶನ್ ಇರಬೇಕು. ಯಾಕಂದ್ರೆ ಒಂದು ಪರ್ವತ ಇರ್ತದೆ, ದೊಡ್ಡ ಗಾಳಿ ಬಂದರೂ ಅದರ ಮೇಲೆ ಒಂದು ಎಷ್ಟು ನೀರು ಹರಿದ್ರೂ ಅದಕ್ಕೆ ಏನೂ ಆಗಲ್ಲ. ಕಾರಣ ಏನಂದ್ರೆ ಮೇಲೆ ಎಷ್ಟಿರ್ತದೋ ಕೆಳಗಡೆ ಕೂಡ ಅಷ್ಟು ಆಳವಾದಂಥ ಅದಕ್ಕೆ ಒಂದು ಫೌಂಡೇಶನ್ ಇರ್ತದೆ. ಆ ರೀತಿ ತಾವು ಕೂಡ ಒಂದು ಫೌಂಡೇಶನ್ ಹಾಕೊಂಡಾಗ ಮಾತ್ರ ಜೀವನದಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಜೊತೆಗೆ ಇನ್ನೊಂದು ವಿಷಯ ಇಲ್ಲಿ ನಿಮ್ಮಲ್ಲಿ ಹೇಳಬೇಕಾದ್ರೆ, ನಮ್ಮ ಟೀಮ್, ನಮ್ಮ YGR commerce team ಇರ್ಬೋದು, ಸೈನ್ಸ್ ಟೀಮ್ ಇರ್ಬೋದು, ಎಲ್ಲರ ಪರವಾಗಿ ಪ್ರಿನ್ಸಿಪಾಲ್ರು ಹೇಳಿದರು, ನಾವೆಲ್ಲ ಒಂದು ಒಳ್ಳೆ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೊಡುತ್ತೇವೆ ಅಂತೇಳಿ. ಅದನ್ನೆಲ್ಲ ನೀವು ಸದುಪಯೋಗ ಪಡ್ಕೋಬೇಕು. ಸೆಕೆಂಡ್ ಇಯರ್ ಸ್ಟೂಡೆಂಟ್ಸ್, ನಾನು ನಮ್ಮ ಎಲ್ಲ ಅಕಾಡೆಮಿಕ್ ಹೆಡ್ಸ್, ನಮ್ಮ ಡಿಪಾರ್ಟ್ಮೆಂಟ್ ಹೆಡ್ಸ್ ಜೊತೆ ಒಂದು ಮೀಟಿಂಗ್ ಮಾಡಿದಾಗ ಅವರು ಒಂದು ವಿಷಯ ಹೇಳಿದರು, ಸರ್, ಈ ವರ್ಷ ನಾವು ಯಾವುದೇ ಲಾಂಗ್ ಟರ್ಮ್ ಇಲ್ಲದೆ ನೇರವಾಗಿ ಡೈರೆಕ್ಟ್ ಆಗಿ ಇವತ್ತು ಮೆಡಿಕಲ್ ಸೀಟನ್ನು ತರುವಂಥ ಪ್ರಯತ್ನ ಮಾಡ್ತೀವಿ ಅಂತ ಅನ್ನೋ ಮಾತನ್ನು ಅವರು ಹೇಳಿದ್ರು. ನನಗೆ ತುಂಬ ಖುಷಿಯಾಗಿದೆ. ನಿಮ್ಮಲ್ಲಿ ಎಷ್ಟು ಜನ ಡಾಕ್ಟರ್ಸ್ ಇದ್ದಾರೆ ನನಗೆ ಗೊತ್ತಿಲ್ಲ. ನೆಕ್ಸ್ಟ್ ಇಯರ್ ನಾನು ಅದನ್ನು ನೋಡ್ತೀನಿ. ನೀವು ಡಾಕ್ಟರ್ಸ್ ಆದ ನಂತರನೇ ನಮ್ಮ ಟೀಮನ್ನು ಕೇಳ್ತೀನಿ. ಕಡ್ಡಾಯವಾಗಿ ನೀವು ಆಗ್ತೀರಿ, ಲಾಂಗ್ ಟರ್ಮ್ ಬೇಕಿಲ್ಲ, ಡೈರೆಕ್ಟಾಗಿ ಡಾಕ್ಟರ್ಸ್ ಆಗಿ ನೀವು ಬೆಳಿಬೇಕು. ಆಗ ಮಾತ್ರ ನಮ್ಮ ವಿದ್ಯಾಸಂಸ್ಥೆಗೆ ಇವತ್ತು ಇಷ್ಟು ಜನ ನನ್ನ ಮೇಲೆ ವಿಶ್ವಾಸ ಇಟ್ಟುಕೊಂಡು YGR PU ಕಾಲೇಜನ್ನು ನನಗೆ ಒಪ್ಪಿಸಿದ್ದಾರೆ. ಅದನ್ನೊಂದು ಒಳ್ಳೆಯ ಮಟ್ಟದಲ್ಲಿ ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿ ಸದಾ ನನಗೆ ಸಪೋರ್ಟ್ ಆಗಿರುವಂಥ ನಮ್ಮ ಶಾರದಾ ವಿದ್ಯಾಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.